ಸರ್ ಹೇಗಿದ್ದೀರಾ ಸರ್?
ಸರ್ ಚೆನ್ನಾಗಿದ್ದೀನಿ, ಹೇಳಿ. ಆಲ್ ಗುಡ್. ಆಯ್ತಾ ಟಿಫನ್ ಎಲ್ಲ ನಿಮ್ದು?
ಹಾ, ಶೂಟಿಂಗ್ ಎಲ್ಲ ಹೇಗೆ ನಡೀತಿದೆ
ಏನು ಸರ್ ನಡೀತಾ ಇದೆ ಸರ್, ಏನೋ ದೇವ್ರ ದಯೆಯಲ್ಲಿ ಚೆನ್ನಾಗಿ ನಡೀತಾ ಇದೆ. ನಾನು ಆಕ್ಚುಲಿ ಮೊದಲೇ ಹೇಳ್ದಂಗೆ ಆ, ಈ ವರ್ಷ ನಂದು ಸುದೀಪ್ ಸರ್ ಕೊಟ್ಟಿದ್ದು ಆಲೆಯಿಂದಾನೇ ಸ್ಟಾರ್ಟ್ ಆಯ್ತು. ನಾನು ಅಲ್ಲೇ ಪ್ರಾಮಿಸ್ ಮಾಡಿದ್ದೆ, ಈ ವರ್ಷ ಪೂರ್ತಿ ಕೆಲಸ ಮಾಡ್ತಾನೆ ಇರ್ತೀನಿ ಅನ್ನೋ ಒಂದು ನಂಬಿಕೆ ಇದೆ ಅಂತ. ಅದೇ ತರ ನಡೀತಾ ಇದೆ. ಬಲರಾಮ ದಿನಗಳು ಮುಗೀತು. ನೆಕ್ಸ್ಟ್ ಒಂದು ಒಳ್ಳೆ ಮೂವಿಗೆ ಸೈನ್ ಮಾಡಿದ್ದೀನಿ ಪಾರ್ಟ್ ಟೂಗೆ. ಆಮೇಲೆ ಇವಾಗ ಅದೇ ಈ ಶೂಟಿಗೆ ಬಂದಿದ್ದೀರಾ. ಈ ಶೂಟ್ ಹೆಸರು ಹೇಳೋದು ಬೇಡ ಸದ್ಯಕ್ಕೆ, ಟೀಮ್ ಅವ್ರು ಹೇಳ್ತಾರೆ.
ಸರ್? ಈ ವರ್ಷ ಯಾವ್ದಾರ ತಲೆ ಮೇಲೆ ನೋಡ್ಬೋದಾ ಸರ್?
ಡೆಫಿನೆಟ್ ಆಗಿ ಸರ್ ನೋಡ್ಬೋದು. ಅಕ್ಟೋಬರ್ ನವೆಂಬರ್ಗೆ ಬಂದ್ಬಿಡ್ತೀನಿ. ಹೌದು.
ಸರ್, ಅದೇ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಾ ನೀವೇ.
ಹಾ,
ಸೊ ಒಂದಾದ್ಮೇಲೆ ಒಂದಾದ್ಮೇಲೆ ಬ್ರೇಕಿಂಗ್ ನ್ಯೂಸ್ ತರ ಡೈಲಿ ಈ ಸಿನಿಮಾಗಳ ಬದಲು ಇದೇ ಜಾಸ್ತಿ ಆಗ್ತದೆ ಅನ್ಸ್ತದೆ.
ನನಗೇನೋ ಇದೇನೋ ಬೇರೆ ವಿಷಯ ಮುಚ್ಚಾಕೆ ಇದೆಲ್ಲ ನಡ- ಆಗ್ತಾ ಇದೆ ಅನ್ಸುತ್ತೆ ಸರ್. ಅದನ್ನ ನಾನು ಪ್ರಸ್ತಾಪ ಮಾಡ್ಬೋದು ಮಾಡಬಾರ್ದು ಗೊತ್ತಿಲ್ಲ. ನಮಗೆ ಒಂದು ಬೇಸಿಕ್ ಏನಂತಾರೆ, ಒಂದು ಕಾಮನ್ ಸೆನ್ಸ್ ಅನ್ನೋದು ಇದೆ. ಸೊ ಅದ್ರ ಬಗ್ಗೆ ಮಾತಾಡೋದು ನನ್ಗೆ ಇಷ್ಟ ಇಲ್ಲ. ಬಟ್ ಅದೇ ಈ ಈ ಬೆಳವಣಿಗೆ ಏನಾಗ್ತಿದೆ ಅಂದಾಗ, ಸಿ ರಮ್ಯಾ ಮೇಡಮ್ ಅವ್ರ ಬಗ್ಗೆ ನಾವು ಮಾತಾಡೋಕ್ಕೂ ನಾವು ಆಗಲ್ಲ. ಯಾಕಂದ್ರೆ she is a very good actress, ತುಂಬಾ ಮಹಾನ್ ನಟಿ. ಆಮೇಲೆ ಅವ್ರ ಬಗ್ಗೆ ಮಾತಾಡೋ ಒಂದು ಕಿಂಚಿತ್ ಯೋಗ್ಯತೆನೂ ನಮಗಿಲ್ಲ. ಬಟ್ ಸ್ಟಿಲ್ ಈ ವಿಷಯ ಕೋರ್ಟಲ್ಲಿದ್ದಾಗ ಟ್ರಯಲ್ ಅಂತ ನಡೀತಾ ಇರುತ್ತೆ. ಈ ವಿಷಯದ ಬಗ್ಗೆ ಮಾತಾಡಬಾರ್ದು ಅಂತ ನನ್ಗೆಲ್ಲ ಅನ್ನಿಸ್ತು. ಬಟ್ ಆದರೆ ಆ ಈ ವಿಷಯ ಮಾತಾಡಿದಾಗ ಕೆಲವೊಂದು ಸೈಕೋಪಾತ್ ನನ್ನ ಮಕ್ಕಳು, ಕೆಲವೊಂದು ಹಲ್ಕಾ ನನ್ನ ಮಕ್ಕಳು ಈ ತರ ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿದಾಗ ಇದು ಡೈರೆಕ್ಟ್ ಆಗಿ ಬೇರೆ ನಟರಿಗೆ ಅದನ್ನ ಡಿಸ್ಟರ್ಬ್ ಮಾಡ್ತಾ ಇದೆ, ತೊಂದರೆ ಕೊಡ್ತಾ ಇದೆ ಅನ್ಸುತ್ತೆ. ಯಾಕಂದ್ರೆ ಇವಾಗ ಅಭಿಮಾನಿಗಳು ಯಾರೂನು ಈ ತರ ಒಂದು ಕೆಟ್ಟ ಮಾತುಗಳನ್ನ ಯೂಸ್ ಮಾಡಿ ನಾವು ಅವ್ರ ಅಭಿಮಾನ ಇವ್ರ ಅಭಿಮಾನ ಅಂತ ತೋರ್ಸ್ಕೊಳಲ್ ಟ್ರೈ ಮಾಡಲ್ಲ. ಯಾಕಂದ್ರೆ ಇವಾಗ ನಾವು ಅಭಿಮಾನಿಗಳೇ, ರೈಟ್? ನಾನು ಸುದೀಪ್ ಸರ್ಗೂ ಅಭಿಮಾನಿ, ನಾನು ದರ್ಶನ್ ಸರ್ಗೂ ಅಭಿಮಾನಿ. ಹಂಗಿದ್ದಾಗ ನಾವ್ ಯಾವತ್ತೂ ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಕೆಟ್ಟ ಕೆಟ್ಟದಾಗ ಮಾತಾಡ್ಕೊಂಡು ಬೇರೆ ಒಂದು ಆಕ್ಟ್ರೆಸ್ನ ಕೆಳಗಾಕಿ ಮಾತಾಡುವಂತ ಚೀಪ್ ಮೆಂಟಾಲಿಟಿ ನಮ್ಗಿಲ್ಲ. ಯಾರು ಈ ತರ ಎಲ್ಲ ಕೆಟ್ಟ ಕೆಟ್ಟದಾಗ ಮಾತಾಡ್ಕೊಂಡು ಈ ತರ ಅಸಹ್ಯ ಕಮೆಂಟ್ಸ್ ಮಾಡ್ತಾ ಇದಾರೋ ಅವ್ರು ನನ್ನ ಪ್ರಕಾರ ಅಭಿಮಾನಿನೇ ಅಲ್ಲ. ಅವ್ರು ರಮ್ಯಾ ಮೇಡಮ್ ಹೇಳಿದ್ದು ಕರೆಕ್ಟ್. ಇವಾಗ ರೇಣುಕಾ ಸ್ವಾಮಿ ಮಾಡಿದ ತಪ್ಪು ಅಂದ್ರೆ ನೀವುಗಳು ಮಾಡ್ತಾ ಇರೋದು ತಪ್ಪೇ ಅಲ್ವಾ? ಈ ತರ ಒಂದು ಮೇರು ನಟಿ ಬಗ್ಗೆ ನೀವು ಕೆಟ್ಟ ಕೆಟ್ಟದಾಗ ಮಾತಾಡ್ಕೊಂಡು ಅಸಹ್ಯಕ್ಕೆ ಅಸಹ್ಯಕ್ಕೆ ಮಾತಾಡಿದಾಗ ಇದನ್ನ ಎಲ್ಲಿ ಎಲ್ಲಿ ತೋರಿಸ್ತಾ ಇದ್ದೀರಾ ನೀವು ಅಭಿಮಾನ ಅನ್ನೋದು? ಇದು ಡೈರೆಕ್ಟ್ ಆಗ ದರ್ಶನ್ ಸರ್ಗೆ ಎಫೆಕ್ಟ್ ಆಗ್ತಾ ಇರೋದು. ಸೊ ಇದನ್ನ ಅಭಿಮಾನ ಅಂತ ಕರೆಯೋದೇ ಇಲ್ಲ. ಪ್ಲೀ ಇದೆಲ್ಲ ಮಾಡೋದು ಸರಿ ಇಲ್ಲ ಅನ್ಸುತ್ತೆ ಸರ್.
ಸರ್, ಇದನ್ನ ನೀವು ಫೇಸ್ ಮಾಡಿದಿರಾ? ಒಂದು ಚೆನ್ನಾಗಿ I D create ಮಾಡ್ಕೊಂಡು ಯಾವ್ದೋ ಹೆಸರು ಇಟ್ಕೊಂಡು ಅದ್ರಲ್ಲಿ ಬ್ಯಾಡ್ ಕಮೆಂಟ್ಸ್ ಮಾಡ್ತಾ ಇರೋರು.
ನಿಮ್ಗೇನಾದ್ರು ಕೆಟ್ಟ ಕೆಟ್ಟ ಕಮೆಂಟ್ಸ್ ಬಂದಿದ್ಯಾ?
ಇಲ್ಲ, ನಾನ್ ಬಿಗ್ ಬಾಸ್ ಅಲ್ಲಿ ಒಳಗಿದ್ದಾಗ ನನ್ನ ಫೋಟೋಗಳೇ ಆಚೆ ಬಂದಿತ್ತಲ್ಲ ನನ್ನ ಎಕ್ಸ್ದು. ಸೊ ಹಂಗಿದ್ದಾಗ ಅದ್ ಯಾವ ಪುಣ್ಯಾತ್ಮರು ಮಾಡಿದ್ರು, ಅದ್ ಎಂತಕ್ ಮಾಡಿದ್ರು ನನಗೆ ಗೊತ್ತಿಲ್ಲ. ಬಟ್ ಅದು ನಮ್ನ ಇನ್ನ ಕಂಡಿಡಿಯಕ್ ಆಗ್ಲಿಲ್ಲ. ಅದು ನಾವು ಅವ್ನ ಎಲ್ಲಿಂದ ಕರ್ಕೊಂಬಂದ್ವನ್ನ, ಕೊಳ್ಳೆಗಾಲದಿಂದ ನಾವು ಕರ್ಕೊಂಬಂದ್ರು ಇಬ್ಬರನ್ನ. ಆ ಕರ್ಕೊಂಬಂದು ಅವ್ನ ಪೊಲೀಸ್ ಸ್ಟೇಷನ್ ಎಲ್ಲ ವರ್ಕ್ ಮಾಡಿದ್ಮೇಲೆ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದು ಕೇಳಿದ್ಮೇಲೆ ಸರಿ ಆಯ್ತು ಹೋಗ್ಲಿ ಬಿಡ್ರಿ ಅಂತ ಹೇಳ್ಬಿಟ್ಟು ಇನ್ನೊಂದ್ಸತಿ ಮಾಡ್ಬಿಡಿ ಅಂತ ಅವ್ರನ್ನ ಬಿಟ್ ಕಳ್ಸಿದಾಯ್ತು. ಬಟ್ ಏನ್ ಗೊತ್ತಾ ಸರ್, ಸರ್, ಮಾಡಕ್ ಕೆಲ್ಸನೇ ಇಲ್ಲ ಸರ್ ಇವ್ರಿಗೆಲ್ಲ. ಏನೋ ಒಂದ್ ಐವತ್ತು ರೂಪಾಯಿ ಇಂಟರ್ನೆಟ್ಗೋ ಇಲ್ಲ ನೂರು ರೂಪಾಯಿ ಇಂಟರ್ನೆಟ್ ಸಿಕ್ಬಿಡುತ್ತೆ, ಅದನ್ನ ಹಾಕೊಂಡ್ ಏನ್ ಬಾಯಿಗೆ ಬಂದಂಗ್ ಮಾತಾಡ್ತಾರೆ. ಮಾತಾಡೋದು ತಪ್ಪು. ಯಾಕಂದ್ರೆ ಗಂಡಸ್ತನ ಅನ್ನೋದಿದ್ರೆ ಬಂದು ನೇರವಾಗಿ ನಿಂತ್ಕೊಂಡು ಮುಂದೆ ಮಾತಾಡಿದ್ರೆ ಅದು ಓಕೆ. ಎಲ್ಲೋ ಕೂತ್ಕೊಂಡು ಮಾತಾಡೋ ಕೆತ್ತೋದ್ ನನ್ ಮಕ್ಳ ಬಗ್ಗೆ ಮಾತಾಡೋದು ಅವಶ್ಯಕತೆ ಇಲ್ಲ ಅನ್ಸುತ್ತೆ ನನಗೆ.
ಸರ್, ಕರ್ನಾಟಕದಲ್ಲಿ ಕನ್ನಡ ಬಾವುಟ ಹೆಣ್ಮಕ್ಳು ಅರಿಶಿನ ಕುಂಕುಮ ಅಂತಾರೆ.
ಹೌದು.
ಆದ್ರೆ ಕರ್ನಾಟಕದಲ್ಲಿ ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಇಲ್ಲ ಅನ್ನೋ ಮಾತುಗಳು ಕೇಳ್ಬರ್ತಿದೆ ಕೆಲವೊಂದು ಹೆಣ್ಮಕ್
ಯಾಕೆ ಸರ್ ಪ್ರೊಟೆಕ್ಷನ್ ಇಲ್ಲ? ಯಾಕೆ ಪ್ರೊಟೆಕ್ಷನ್ ಇಲ್ಲ ಸರ್? ಅದೆಲ್ಲ ಸುಳ್ಳು. ಪ್ರೊಟೆಕ್ಷನ್ ಇಲ್ಲ ಅಂತ ಯಾರು ಹೇಳಿದ್? ಇವಾಗ ಆ ತರ ಏನಾದ್ರು ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಆಯ್ತು ಅಂದ್ರೆ ನಾನೇ ನಿಂತ್ಕೊಂಡಿಲ್ವಾ? ಯಾಕೆ ಎಸ್ ಎಸ್ ನನ್ನ ನನ್ನ ಪೋಸ್ಟ್ಗಳು ನೋಡ್ತಾ ಇಲ್ವಾ ನೀವು ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ? ಆ ತರ ದೊಡ್ಡ ದೊಡ್ಡ ವಿಷಯಗಳ ಬಗ್ಗೆ ನಾನೇ ಮಾತಾಡ್ತಾ ಇದ್ದೀನಿ. ಎಷ್ಟೋ ಎಷ್ಟೋ ಜನ ಮಾತಾಡಿಲ್ಲ, ನಾನ್ ಮಾತಾಡ್ತಾ ಇಲ್ವಾ?
ಸರ್, ಅದೇ
ಯಾಕಿಲ್ಲ? ಬಂದ್ ಬಂದ್ ಮಾತಾಡ್ಬೇಕು ಅಂದಾಗ ಮಾತಾಡ್ಬೋದು. ಇವಾಗ ನಾನು ಒಂದ್ ವಿಷಯ ಮಾತಾಡ್ತೀನಿ, ಅದನ್ನ ನೀವು ಟಿವಿಲಿ ಹಾಕ್ತೀರಾ? ಹಾಕಕ್ಕಾಗತ್ತಾ? ನಿಮ್ಗೂ ಭಯಗಳಿದೆ. ಯಾಕೆ ಹೇಳಿ? ನಿಮ್ದು ಏನಾದ್ರು ಬ್ಲಾಕ್ ಮಾಡ್ಬಿಡ್ತಾರೆ ಅಕೌಂಟ್ಗಳನ್ನ, ಇಷ್ಟು ವರ್ಷ ಕಷ್ಟಪಟ್ಟಿದ್ದು ಶ್ರಮ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ ಅನ್ನೋದು ನಿಮ್ಗೂ ಇದೆ. ಸೊ ಇದ್ರ ಬಗ್ಗೆ ಯಾವ ನ್ಯೂಸ್ ಚಾನೆಲ್ ಮಾತಾಡ್ತಾ ಇಲ್ಲ. ಯಾಕೆ ಎಂತೆಂತವ್ರು ಇವಾಗ ಬಂದು ಸುಮ್ನೆ ಕಿತ್ತೋದ್ ಪಬ್ಲಿಸಿಟಿ ಸ್ಟಂಟ್ಗಳು ಕೊಡ್ತಾರಲ್ಲ ಸ್ವಲ್ಪ ಜನ, ಅವ್ರಿಗೆ ಮಾತಾಡಕ್ ಹೇಳ್ರಿ ಈ ವಿಷಯದ ಬಗ್ಗೆ. ಯಾಕೆ ತಾಕತ್ತಿಲ್ವಂತ ಅವ್ರಿಗೆ? ಬೇರೆ ವಿಷಯದ ಬಗ್ಗೆ ಎಲ್ಲ ಮಾತಾಡ್ತಾವ್ರೆ, ಬೇರೆ ಆಕ್ಟರ್ಗಳು ವಿಗ್ ಬಗ್ಗೆ ಎಲ್ಲ ಮಾತಾಡ್ತಾವ್ರೆ ಅಸಹ್ಯಕ್ಕೆ. ಈ ವಿಷಯದ ಬಗ್ಗೆ ಮಾತಾಡಕ್ ಹೇಳ್ರಿ ತಾಕತ್ತಿದ್ರೆ. ಇದೇ ಅವ್ರಿಗೆ ತಾಕತ್ತು? ಇಂಥ ಚೀಪ್ ಪಬ್ಲಿಸಿಟಿ ಮಾಡಕ್ ಅಷ್ಟೇ ಸರಿ ಸೀಮಿತ ಅವರೆಲ್ಲ.
ಸರ್, ಇನ್ನೊಂದು ಪ್ರಥಮ್ ಅವ್ರಿಗೆ ಇವಾಗ ರೀಸೆಂಟ್ ಆಗಿ ತಿರ್ಗಾ ದರ್ಶನ್ ಫ್ಯಾನ್ಸ್
ರೇ ಅವನ ಬಗ್ಗೆ ಮಾತಾಡ್ಬಿಟ್ಟು ಬಿಡ್ರಿ, ಸುಮ್ನೆ ವೇಸ್ಟ್ ಅವನ ಬಗ್ಗೆ ಮಾತಾಡ್ಕೊಂಡು ಇಂಥ ಕೆಲ್ಸಗಳೇ ಮಾಡ್ಕೊಂಡ್ ಬಂದ್ಬಿಟ್ಟ ಅವನು. ಬಿಗ್ ಬಾಸ್ ಇಂದನೂ ನಾವು ನೋಡ್ಕೊಂಡ್ ಬಂದಿದೀವಿ. ಅವ್ನ್ ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ಅಕುಲ್ ಬ್ರೋ ಅಕುಲ್ ಬ್ರೋನೇ ಕಳ್ಸಿದವನ್ನ ಬಿಗ್ ಬಾಸ್ಗೆ, ಅಕುಲ್ ಬ್ರೋನೇ ಕಳ್ಸಿದವನ್ನ. ಅವಾಗಿಂದ ನೋಡ್ಕೊಂಡ್ ಬರ್ತಾ ಇದೀವಿ ಅವ್ನ ಕತೆಗಳು. ಬರೀ ಇಂಥ ಪಬ್ಲಿಸಿಟಿಗಳಿಗೆ ನಿಂತ್ಕೊಂಡು ಇಂಥ ಪಬ್ಲಿಸಿಟಿ ಮಾಡಿದ್ರೆ ಎತ್ತಿದ ಕೈ ಉಪವಾಸ ಬಿಟ್ಟವನಂತೆ. ಇವಾಗ ಮನೆಗೆ ಹೋಗ್ತಾನಂತೆ, ವಾಪಸ್ ತಿನ್ಕೊಂಡು ವಾಪಸ್ ಬರ್ತಾನಂತ.
ಸಿನಿಮಾ ಮಾಡಲ್ಲ ಅಂತ ಹೇಳಿದೆ ಸರ್.
ಆ ದಯವಿಟ್ಟು ಮಾಡ್ಬೇಡ ಅಂತ ಹೇಳಿ ಮನೆಗೆ ಹೋಗಿ ಕೇಳಿ, ಪರವಾಗಿಲ್ಲ, ಏನ್ ಯಾರು ನೋಡಲ್ಲ ಅಲ್ಲಿ ಸುಮ್ಮನೆ.
ಸಿನಿಮಾ ಮಾಡಲ್ಲ, ಮನೇಲಿ.
ಅಲ್ಲ ರೀ, ಬೇಜಾರಾಗತ್ರಿ. ಏನ್ರಿ ಇವಾಗ ಸಿ ಹೆಂಗ್ ಮಾತಾಡ್ಬೇಕು ಒಬ್ರು ನಟರ ಬಗ್ಗೆ ಅಂತ ಆ ತರ ಮಾತಾಡ್ಬೇಕು. ವಿಗ್ ಹಾಕೊಂಡವ್ರೆ, ಅವ್ರದ್ದೇನ್ ಕಿತ್ಕೊಳಕ್ಕಾಗತ್? ನಾನು ದಾಡಿ ಬಿಟ್ಟಿಲ್ಲ, ಅದ್ ಕಿತ್ತಾಕಾಗತ್ತಾ, ಇದ್ ಕಿತ್ತಾಕಾಗತ್ತಾ? ಅವ್ರು ಹೇಳ್ ಮಾಡಿಸ್ತವ್ರಂತ. I saw clear statement. ಅವ್ರು ಹೇಳ್ ಮಾಡಿಸ್ತವ್ರೆ, ಅವರೇ ಇದರಿಂದ ನಿಂತವ್ರೆ. ಅವ್ನಿಗೆ ಯೋಗ್ಯತೆ ಇದೆಯಾ ದೊಡ್ಡ ನಟ ಆಗಕ್ಕೆ? ಆಮೇಲೆ ಇದರಿಂದ ಯಾರು ಇದ್ದಾರೋ ಈಸಿಯಾಗಿ ಗೊತ್ತಾಗತ್ತೆ, ಬಟ್ ಸ್ಟಿಲ್ ಯಾಕೆ ಮಾತಾಡ್ಬೇಕು ಈ ತರ? ಒಂದ್ ಒಂದ್ ಸ್ಟ್ಯಾಂಡರ್ಡ್ ಬೇಕಲ್ಲ, ಒಂದ್ ತೂಕ ಬೇಕಲ್ಲ
ಸರ್, ಎಲ್ಲೋ ಒಂದ್ ಕಡೆ ರಮ್ಯಾ ಅವ್ರ ಮ್ಯಾಟ್ರ್ ಬಂದಾಗ ಆಗ್ಲಿ ಅಥವಾ ಪ್ರಥಮ್ ಅವ್ರ ಮ್ಯಾಟ್ರ್ ಬಂದಾಗ ಆಗ್ಲಿ ದರ್ಶನ್ ಸರ್ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕಿತ್ತು ಅಂತ ಎಲ್ಲನ ಅನ್ಸಿದ್ಯಾ?
ಸರ್. ಅದು ಅವ್ರವ್ರ ವೈಯಕ್ತಿಕ ಸರ್, ನಾನು ಹೆಂಗೆ ಅದನ್ನ ಜಡ್ಜ್ ಮಾಡೋಕ್ಕಾಗುತ್ತೆ
ಅಲ್ಲ, ಅವ್ರು ಬಂದು ಒಂದು ಸೋಷಿಯಲ್ ಮೀಡಿಯಲ್ಲಿ ಒಂದು ವಿಡಿಯೋ ಆಗ್ಲಿ ಪೋಸ್ಟ್ ಆಗ್ಲಿ ಮಾಡ್ಬೋದಲ್ಲ ಅವ್ರ ಫ್ಯಾನ್ಸ್, ಈ ತರ ಮಾಡಬೇಡಿ, ಯಾರು ನೆಗೆಟಿವ್ ಕಮೆಂಟ್ ಮಾಡಿ ಟ್ರೋಲ್ಗಳು ಮಾಡಬೇಡಿ ಅಂತ.
ಸರ್? ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇರೋದು ಸರ್, ಈ ತರ ಬ್ಯಾಡ್ ಕಮೆಂಟ್ಸ್ ಹಾಕೋರು ಅವ್ರ ಫ್ಯಾನ್ಸ್ ಅಲ್ವೇ ಅಲ್ಲ, ಆಯ್ತಾ ಸರ್? ಈ ತರ ಬ್ಯಾಡ್ ಕಮೆಂಟ್ಸ್ ಹಾಕಿ ಈ ತರ ನಮ್ ಬಾಸು ಡೀಪ್ ಯಾಕೆ ಅವ್ರಿಗೆ ಆಪೋಸಿಟ್ ಇರೋರೇ ಮಾಡ್ತಿರ್ಬೋದು ಇದನ್ನ, ರೈಟ್? ಯಾಕೆ ಇವಾಗ ಪ್ರಥಮ್ ಇಷ್ಟ ಇಲ್ದಿರೋರೇ ಮಾಡ್ತಿರ್ಬೋದು, ಇವಾಗ ರಮ್ಯಾ ಅವ್ರು ಇಷ್ಟ ಇಲ್ದಿರೋರೇ ಮಾಡ್ತಿರ್ಬೋದು. ನನಗೆ ಪರ್ಸನಲಿ ಪ್ರಥಮ್ ಇಷ್ಟ ಇಲ್ಲ, ಹಂಗಂತ ನಾನು ಕಮೆಂಟ್ ಹಾಕಕ್ಕಾಗತ್ತಾ?
ನಾನು ಆಮೇಲೆ ಆ ಲೆವೆಲ್ಗೆ ಇಳಿಯಲ್ಲ. ಸೊ ಹಂಗಿದ್ದಾಗ ಈ ತರ ಕಮೆಂಟ್ಗಳೆಲ್ಲ ಹಾಕ್ಬೇಡಿ ದಯವಿಟ್ಟು. ಅದನ್ನೇ ನಾನು ಹೇಳ್ತಾ ಇರೋದು. ಈ ತರ ಕಮೆಂಟ್ ಹಾಕಿ ನಾವೇನೋ ನಮ್ಮ ಪ್ರೇಮ ತೋರಿಸ್ತೀವಿ ಆ, ದರ್ಶನ್ ಸರ್ಗೆ, ಇಲ್ಲ ನಮ್ಮ ಅಭಿಮಾನ ತೋರಿಸ್ತೀವಿ ಅಂದ್ರೆ ಅದು ಮೂರ್ಖತನ ಅನ್ಸುತ್ತೆ. ಈ ತರ ಕಮೆಂಟ್ಸ್ ಹಾಕೋರು ಯಾರು ಅವ್ರ ಫ್ಯಾನ್ಸ್ ಅಲ್ವೇ ಅಲ್ಲ. ಇವಾಗ ನೋಡಿ ಸರ್, ಎಕ್ಸಾಂಪಲ್ ನಾನು ಹೇಳ್ಬೇಕು ಅಂದಾಗ, ನಾನು ನಿನ್ನೆ ಒಂದು ವಿಡಿಯೋ ನೋಡ್ತಿದ್ದೆ ಸುದೀಪ್ ಸರ್ದು. ಎಷ್ಟು ನೀಟಾಗಿ ಕ್ಲಿಯರ್ ಆಗಿ ಹೇಳಿದ್ದಾರೆ ಅಂದ್ರೆ, ದರ್ಶನ್ ಅವರು ಕೆಳಗೆ ಅವ್ರಿಗೆ ಪ್ರಾಬ್ಲಮ್ ಆಗಿದೆ, ಆ ಡೇಟ್ ಮೇಲೆ ಗುಡ್ ಡೇಟ್ ಅಂತೂ ನಾನು ಹಾಕಲ್ಲ. ಇವಾಗ ಎಲ್ಲರೂ ಕಲ್ಗಳು ಹಾಕ್ತಾ ಇದಾರೆ ಅಂತ ನಾನು ಅದಕ್ಕೆ ಕಲ್ಲಕ್ಕೆ ಹಾಕೋಗಲ್ಲ. ಅವ್ರಿಗೂ ಒಂದು ಫ್ಯಾಮಿಲಿ ಇದೆ, ಅವ್ರಿಗೂ ಒಂದು ಮಗ ಇದ್ದಾರೆ, ಅವ್ರ ಫ್ಯಾನ್ಸ್ ನೊಂದೋಗಿದ್ದಾರೆ, ದರ್ಶನ್ ಅವರು ನೊಂದಿದ್ದಾರೆ ಈ ಟೈಮಲ್ಲಿ. ಈ ಟೈಮಲ್ಲಿ ನಾನು ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡಕ್ ನಾನು ಆ ಜಾಗದಲ್ಲಿ ನಿಂತ್ಕೊಳಲ್ಲ. ನಂಗೆ ಅಂತ ಮೆಂಟಾಲಿಟಿ. ಇಂಥ ಹೀರೋನ ನಾವೆಲ್ಲ ಇಷ್ಟು ಪ್ರೀತಿಸ್ತೀವಿ ಅನ್ನೋದಕ್ಕೆ ನಮ್ಗೆ ಗೌರವ ಇಲ್ವಾ ಸರ್? ಸುದೀಪ್ ಸರ್ ತರ ಹೀರೋ ಯಾರು ಸಿಗ್ತಾರೆ ನಮ್ಗೆ? ಎಷ್ಟು ಅಫಿಷಿಯಲ್ ಆಗಿ, ಎಷ್ಟು ನೀಟಾಗಿ, ಎಷ್ಟು ಮೆಚೋರ್ಡ್ ಆಗಿ ಹೇಳಿದ್ರು. ಅದನ್ ಬಿಟ್ಟು ಅಯ್ಯೋ ಧರಣಿ ಕೂತ್ಕೊಂತೀನಿ, ಉಪವಾಸ ಕೂತ್ಕೊಂತೀನಿ, ಕೂತ್ಕೊಳ್ಳಿ ಬಿಡಿ. ಆ
ಸರ್, ಮೊನ್ನೆ ಒಂದೊಬ್ರು ಪೋಸ್ಟ್ ಹಾಕಿದ್ರು, ರಮ್ಯಾ ಅವ್ರಿಗೆ ಅಟೆನ್ಷನ್ ಬೇಕು, ಪ್ರಥಮ್ ಅವ್ರಿಗೆ ಸಿನಿಮಾ ಪ್ರಮೋಷನ್ ಬೇಕು, ಪೊಲಿಟಿಷಿಯನ್ಸ್ಗೆ ಧರ್ಮಸ್ಥಳದ ಹೆಸರಿಂದ ಹೊರಗ್ ಬರ್ಬೇಕು, ಸೊ ಇದಕ್ಕೆಲ್ಲ ಹೆಸರು ಡಿ ಬಾಸ್ ಬೇಕು, ಆ, ಎಲ್ಲರಿಗೂ ಎಲ್ಲ ಎಲ್ಲೇ ಹೋದ್ರು ಏನೇ ಇಶ್ಯೂ ಆದ್ರೂ ಅದ್ ಕೊನೆಗೆ ಡಿ ಬಾಸ್ಗೆ ಬರ್ತಾ ಇದೆ.
ಸರ್, ನನ್ಗೆ ರಮ್ಯಾ ಮೇಡಮ್ ಬಗ್ಗೆ ಮಾತಾಡೋಷ್ಟೆಲ್ಲ ನಂದೇನಿಲ್ಲ ಸರ್. ನನಗೆ ಅದ್ರ ಬಗ್ಗೆ ವೈಯಕ್ತಿಕವಾಗಿ ನನಗೆ ಗೊತ್ತಿಲ್ಲ ಅವ್ರು ಯಾಕೆ ಇದನ್ನ ಮಾತಾ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಅದು ಕೋರ್ಟಲ್ಲಿ ಇದ್ದಾಗ, ಟ್ರಯಲ್ ಇದ್ದಾಗ ಇದ್ರ ಬಗ್ಗೆ ಮಾತಾಡ್ಬೋದು. It's against the law. ಅದು ನನಗಿಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಬಟ್ ಯಾಕೆ ಅದನ್ನ ಮಾತಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ. ಪ್ರಥಮ್ ಬಗ್ಗೆ ಹೇಳ್ಬೇಕಂದ್ರೆ ಪ್ಯೂರ್ ಪಬ್ಲಿಸಿಟಿ, ಇದು ಪಬ್ಲಿಸಿಟಿ ಸ್ಟಂಟ್ ಅಷ್ಟೇ. ಆಮೇಲೆ ನಾವು ನೋಡ್ಕೊಂಡೇ ಬಂದಿದೀವಲ್ಲ ಸರ್. ಸೊ ಇದೇನು ಹೊಸ್ದಲ್ಲ ನಮ್ಗೆ. ಏನ್ ಧರಣಿ ಕೂತ್ಕೊಂಡು ಸದ್ಯ ಬೇರೆ ನಂಗೆ ಆಮೇಲೆ ಹೇಳ್ಬಿಡ್ತೀನಿ. ಸದ್ಯ ಧರಣಿಗೆ ಸದ್ಯಕ್ಕೆ ಧರಣಿ ಕೂತವನಲ್ಲ ಒಳ್ಳೇದು, ಕೂತ್ಕೊಳ್ಳಿ. ಇನ್ನ ನೋಡಿ, ಇದೇನ್ ನಿಲ್ಲಲ್ಲ ಇಷ್ಟಕ್ಕೆ. ಪಲ್ಟಿ ಹೊಡಿಯೋದು, ಆ ಇದಾಕಂತೀನಿ ಅದಾಕಂತೀನಿ ಅದೆಲ್ಲ ಸ್ಟಾರ್ಟ್ ಡ್ರಾಮಾ ಬರುತ್ತೆ ನೋಡ್ರಿ ಸ್ವಲ್ಪ ದಿವಸದಲ್ಲಿ.
ಸರ್, ಈ ನೆಗೆಟಿವ್ ಕಮೆಂಟ್ಸ್.
I mean ಇನ್ನೊಂದೇನು ಹೇಳಿದ್ರಿ, ಸಾರಿ, ಹಾ ಇದು ಏನು ಅದೇ ಅದೇನೋ ಪೊಲಿಟಿಷಿಯನ್ಸ್ ಅದು ಅದ್ ನೋಡಿ ಸರ್, ಅದು ನನಗೆ ಗೊತ್ತಿಲ್ಲ.
ಪೊಲಿಟಿಷಿಯನ್ಸ್ಗೆ ಧರ್ಮ
ನಾನಂತೂ ಆ ವಿಷಯಕ್ಕೆ ನಾನು ಸ್ಟ್ಯಾಂಡ್ ತಗೊಂಡಿದ್ದೀನಿ, ಆಯ್ತಾ ಸರ್? ಇವಾಗ ಈ ವಿಷಯಕ್ಕೆ ಧರಣಿ ಕೂತ್ಕೊಂತಾರವನು ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಳ್ಳಿ ಧರಣಿ ಆ ವಿಷಯಕ್ಕೆ. ಏನ್ ಸರ್ ಕೂತ್ಕೊಳ್ಳಿ ವಿಷಯಕ್ಕೆ? ಯಾಕೆ ಒಂದು ಹೆಣ್ಮಗಳು ರೇಪ್ ಆಗಿದ್ದಾಗ ಆ ವಿಷಯದ ಬಗ್ಗೆ ಒಂದು ದಿವಸ ಮಾತಾಡೇ ಇಲ್ಲ, ಒಂದು ದಿವಸ ಧ್ವನಿನೇ ಎತ್ತಿಲ್ಲ. ಅದಕ್ಕೆ ಕೂತ್ಕೊಳ್ಳಿ ಧರಣಿ. ಇವನಿಗೆ ಬೈದ್ಬಿಟ್ರು ಅಂದ್ರೆ ಧರಣಿ ಕೂತ್ಕೊಂತವನ. ಒಂದ್ ಹೆಣ್ಮಕ್ಳು ರೇಪ್ ಆಗಿದ್ದಾಗ ಕೂತ್ಕೊಳ್ಳಿ ಧರಣಿ, ಹೋರಾಡ್ಲಿ ಮುಂದೆ ಬಂದು, ನಾವಿದೀವಿ ಅಂತ ಹೇಳಿ. ಈ ವಿಷಯದ ಬಗ್ಗೆ ಎಲ್ಲೂ ಮಾತಾಡೇ ಇಲ್ಲ ಅವನು. ಯಾಕೆ ಮಾತಾಡಿಲ್ಲ? ಭಯ ಅಂತ ಅವನ್ಗೆ. ಆಯ್ತು ಸರಿ, ಇವಾಗ ಅಲ್ಲಿ ಅಲ್ಲೇನಾಯ್ತು, ಅದೇನ್ ಮತ್ತೊಂದಾಯ್ತು ಮಗ್ದೊಂದಾಯ್ತು ನನಗೆ ಗೊತ್ತಿಲ್ಲ. ಅದೇನೋ ಟೂಲ್ಸ್ ತೆಗೆದ್ರಂತೆ ಇಟ್ರಂತೆ ಅವನ್ಗೆ. ಅಲ್ಲೇ ಮಾತಾಡ್ಬೇಕಾಗಿತ್ತು, ಅವನು ಕಿಲಾಡಿ ಆಗಿದ್ದ, ಅಲ್ಲೇ ಮಾತಾಡ್ಬೇಕಾಗಿತ್ತು. ಸರಿ, ಅಲ್ಲಿ ಭಯ ಆಯ್ತಾ, ಸೀದಾ ಹೋಗ್ಬೇಕಾಯ್ತು ಪೊಲೀಸ್ ಸ್ಟೇಷನ್ಗೆ, ಕರ್ಕೊಂಡು ಹೋಗ್ಬೇಕಾಯ್ತು ವಾಪಸ್ ಪೊಲೀಸ್ ಅವ್ರನ್ನ, ಕೇಸ್ ಹಾಕ್ಬೇಕಾಯ್ತು, ಒಳಗ್ ತಳ್ಬೇಕಾಯ್ತು ಅವ್ರನ್ನ. ನಾಲ್ಕ್ ದಿವಸ ಸುಮ್ನೆ ಇದ್ಬಿಟ್ಟು ಯಾರೋ ಬಂದ್ಬಿಟ್ಟು ನೀನ್ ಒಳ್ಳೆ ಹುಡ್ಗ ಪ್ರಥಮ್ ಅಲ್ಲ, ನೀನು ಮೀಟರ್ ಇಲ್ದಿರೋ ಪ್ರಥಮ್ ಇವಾಗ ಸಡನ್ ಆಗಿ ಮೀಟರ್ ಬಂದ್ಬಿಡ್ತಾ, ಸಡನ್ ಆಗಿ ಈ ತರ ಎತ್ಕೊಂಡು ಎಲ್ಲ ಮಾತಾಡ್ಬೋದಾ? ಅದು ಏನೇನ್ ಮಾತುಗಳು ಸರ್? ಅವ್ರು ತಪ್ಪಿದ್ರೆ ಓಕೆ, ಅವ್ರೇ ನಿಂತ್ಕೊಂಡು ಮಾಡಿಸ್ತವ್ರಂತೆ, ಎರಡ್ ಸಾವಿರ ಪೇಜ್ಗಳಿಂದ ಬರ್ತಾ ಇದೆ ಅಂತೆ ಕಮೆಂಟ್ಸು.
ಇವನ್ ಈ ತರ ಮಾತಾಡಿದ್ರೆ ಜನ ಬೈದೇ ಬೈತಾರಲ್ವಾ, ನಮ್ಗೆ ಕೋಪ ಬರ್ತಾ ಇದೆ. ಇಂಡಸ್ಟ್ರಿ ಅವರಾಗಿದ್ದು ಯಾಕೆ ಮಾತಾಡ್ಬೇಕು ಈ ತರ? ಮಾತಾಡ್ಬಾರ್ದು ಸರ್, ತಪ್ಪು. It's pure publicity stunt ಅಷ್ಟೇ ಸರ್. ಒಂದು ಅವನ ಬಗ್ಗೆ ಮಾತಾಡೋದು ಎಷ್ಟು ಬಿಡಿ.
Thank you.
Thank negative comments ಹಾಕ್ತಾನೆ ಇರ್ತಾರೆ, ಆತವ್ರಿಗೆಲ್ಲ ಏನ್ ಹೇಳ್ತಾರೆ ಸರ್ ನೀವು?
ಲೋಗ ಮೇಲೆ ಬರ್ಲಿ.
ಸರ್ ನನ್ನ ಪ್ರಕಾರ ಅವರೆಲ್ಲ ಸೈಕೋಪಾತ್ಗಳು ಸರ್. ಏನ್ ಗೊತ್ತಾ ಸರ್, ಹೇಳ್ತೀನಿ ಕೇಳಿ. ಮೊನ್ನೆ ನಾವು ಇದಕ್ಕೆ ಹೋಗಿದ್ವಿ ವೇಟ್ ನಮ್ಗೆ. ಸರಿ, ನಮ್ ಖುಷಿ ಏನು ಅಂದ್ರೆ ಅಲ್ಲಿ ಹೋಗಿದೀವಲ್ಲ ಒಂದ್ ಕಡೆ, ನಮ್ದೊಂದ್ ಕನ್ನಡ ಸಾಂಗ್ ಹಾಕ್ಸ್ಬಿಡೋಣ. ನಾನು ರಾಜಣ್ಣನ್ ದೊಡ್ಡ ಅಭಿಮಾನಿ ಅವಾಗಿಂದ ನಾನು. ಆ ನಾವು ಹುಟ್ಟಿದರೆ ಕನ್ನಡ ಸಾಂಗ್ ಅಲ್ಲಿ ಅಲ್ಲಿ ನಮ್ಮ ಫೋನಿಂದಾನೇ ಕನೆಕ್ಟ್ ಮಾಡ್ಕೊಂಡು ಬ್ಲೂಟೂತ್ ಅಲ್ಲಿ ಹಾಕ್ಬಿಟ್ಟು ನಾವೆಲ್ಲ ಎಂಜಾಯ್ ಮಾಡ್ತಾ ಇದ್ವಿ. ಅದನ್ನ ಒನ್ ಅವರ್ ನಾನು ಸ್ಟೇಟಸ್ ಹಾಕಿ ಡಿಲೀಟ್ ಮಾಡ್ಬಿಟ್ಟೆ. ಯಾಕಂದ್ರೆ ಸುಮ್ನೆ ಏನಾದ್ರು ಶೋಕಿಗೆ ಹಾಕೊಂಡವ್ರು ಇವ್ರು ಅನ್ಕೊಂಡ್ಬಿಡ್ತಾರೆ, ಡಿಲೀಟ್. ಅಷ್ಟೊತ್ತಿಗೆ ಏನಾಯ್ತು, ಇದು ಪೇಜ್ಗಳಿಗೆ ಸಿಕ್ಬಿಡ್ತು. ಆ ಪೇಜ್ಗಳವ್ರು ಹಾಕೊಂಡಿದ್ದಾರೆ. ಅಲ್ಲಿ ನಾನ್ ನೋಡಿದಾಗ ನನಗೆ ಮೊನ್ನೆ ಸ್ಕ್ರೀನ್ ಶಾಟ್ ನನ್ನ ಫ್ರೆಂಡ್ ಕಳಿಸ್ತಾನೆ. ಒಬ್ಬ ಹೇಳ್ತಾನೆ, ಆ ಈ ತರ ಏನೋ ಇವರೆಲ್ಲ ಫಾರಿನ್ಗೆ ಹೋದ್ರೇನೆ ಕನ್ನಡ ನೆನ್ಪರೋದು ಇವ್ರಿಗೆ, ಇಲ್ಲಿದ್ದಾಗ ಅಭಿಮಾನ ಇರಲ್ಲ, ಅಲ್ಲಿ ಹೋದ್ರೆ ಸುಮ್ನೆ ಶೋಕಿಗಳಿಗೆ ಸಾಂಗ್ಗಳು ಹಾಕೊಂಡು ಇವರೆಲ್ಲ ನಮ್ಮ ಮುಂದೆ ಶೋಕಿ ತೋರ್ಸೋದು, ಕನ್ನಡದ ಮೇಲೆ ಇವ್ರಿಗೇನು ಅಭಿಮಾನ ಇಲ್ಲ ಅಂತಾರೆ. ಸರಿ, ಅಲ್ಲಿ ಕಟ್ಟಾಯ್ತಾ. ನಾನು, ನಿವಿ, ಧನು, ಆಮೇಲೆ ಅಖಿಲ ಎಲ್ಲ ಒಂದು ಡ್ಯಾನ್ಸ್ ಮಾಡ್ತೀವಿ. ಅದು ತಮಿಳ್ ಸಾಂಗು, ಅದು ಮ್ಯೂಸಿಕ್ ಚೆನ್ನಾಗಿತ್ತು ಅಷ್ಟೇ. ನಾವು ತಮಿಳ್ ಸಾಂಗ್ ಡ್ಯಾನ್ಸ್ ಆಡಿಲ್ಲ, ಮ್ಯೂಸಿಕ್ ಡ್ಯಾನ್ಸ್ ಆಡಿರೋದು. ಅಲ್ಲೊಬ್ಬ ಕಮೆಂಟ್ ಮಾಡ್ತಾನೆ, ನಿಮ್ಗೆಲ್ಲ ಕನ್ನಡದ ಮೇಲೆ ಅಭಿಮಾನ ಇಲ್ಲ, ತಮಿಳ್ ಸಾಂಗ್ ಡ್ಯಾನ್ಸ್ ಆಡ್ತಾ ಇದ್ದೀರಾ, ನೀವೆಲ್ಲ ಸರಿ ಇಲ್ಲ, ಕನ್ನಡ ವಿರೋಧಿಗಳು. ನನ್ ಮಕ್ಳ ಹಿಂಗ್ ಮಾಡಿದ್ರು ಮಾತಾಡ್ತೀರಾ, ಹಂಗ್ ಮಾಡಿದ್ರು ಮಾತ್ರ. ಸೈಕೋಪಾತ್ಗಳು ಸರ್ ಇವರೆಲ್ಲ. ಇವ್ರಿಗೆಲ್ಲ ಮಾಡಕ್ ಕೆಲ್ಸನೇ ಇಲ್ಲ. ಏನ್ ಮಾಡಿದ್ರು ಒಟ್ನಲ್ಲಿ ಬೈ ಮಾತಾಡ್ತಾರೆ. ನಾವ್ ಒಳ್ಳೇದ್ ಮಾಡಿದ್ರು ಮಾತಾಡ್ತಾರೆ, ಕೆಟ್ಟದ್ ಮಾಡಿದ್ರು ಮಾತಾಡ್ತಾರೆ. ಸರ್ ನೀವು ನಂಬಲ್ಲ, ನಾನು ಬೇರೆಯವ್ರದ್ದು ಬಿಟ್ಬಿಡ್ರಿ, ನನ್ನ ಜೊತೆ ಇರೋ ನನ್ನ ಫ್ರೆಂಡ್ಸ್ ನನಗೇನಾದ್ರು ಉರ್ಸಕ್ಕೆ ಏನಾದ್ರು ಪೋಸ್ಟ್ ಗಿಸ್ಟ್ ಹಾಕಿದ್ರೆ ಮೊದ್ಲೆಲ್ಲ ಕೋಪ ಬರೋದ್ ನನ್ಗೆ. ಇವಾಗೆಲ್ಲ ಹಿಂಗ್ ನೋಡ್ತೀನಾ, ಆಹಾ ಅಯ್ಯೋ ಅಂದ್ಬಿಟ್ಟು ತಿರ್ಗಿಸ್ಬಿಡ್ತೀನಿ ಅಷ್ಟೇ ನಾನು. ಹಂಗ ಅಂತರ ಪರಿಸ್ಥಿತಿ ಆಗ್ಬಿಡುತ್ತೆ. ನಾವ್ ಏನೇ ಮಾಡಿದ್ರು ಒಳ್ಳೇದ್ ಮಾಡ್ರಿ ಕೆಟ್ಟದ್ ಮಾಡ್ರಿ ಮಾತಾಡ್ತಾರೆ. ಸೊ ನಮ್ಗೇನ್ ಅನ್ಸುತ್ತೆ ನಾವ್ ಅದನ್ನ ಮಾಡ್ಬೇಕು ಅಷ್ಟೇ. ನಾ ಅದನ್ನ ನಂಬ್ಕೊಂಡಿದೀನಿ ಈಗ.